ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿದ್ದಾರೆ. ನಟ ದರ್ಶನ್ ನೋಡಲು ನಿತ್ಯ ಅಭಿಮಾನಿಗಳು ಬರ್ತಾನೆ ಇರ್ತಾರೆ. ದಾವಣಗೆರೆಯಿಂದ ಬಂದಿದ್ದ ಮಹಿಳಾ ಅಭಿಮಾನಿ ಕಾವ್ಯ, ನಾನು ದರ್ಶನ್ ಅವರನ್ನು ನೋಡಬೇಕು ಅಂತ ಇಲ್ಲಿಗೆ ಬಂದಿರುವುದಾಗಿ ಹೇಳಿದರು. ಕಾವ್ಯ ಎಂಬ ಯುವತಿ ಜೊತೆ ಆನೇಕಲ್ ತಾಲೂಕಿನ ಚಂದಾಪುರದ ರಚ್ಚು ಎಂಬ ಯುವತಿ ಕೂಡ ಆಗಮಿಸಿದರು. ಆದರೆ ಈ ಇಬ್ಬರು ಯುವತಿಯರಿಗೆ ನಟ ದರ್ಶನ್ ಭೇಟಿಗೆ ಜೈಲು ಸಿಬ್ಬಂದಿ ಅವಕಾಶ ನೀಡಲಿಲ್ಲ. ನಟ ದರ್ಶನ್ ಭೇಟಿಗೆ ಅವಕಾಶ ಸಿಗದೆ ವಾಪಸ್ಸಾಗಿದ್ದಾರೆ. ಅಭಿಮಾನಿಗಳನ್ನು ಭೇಟಿಯಾಗುವುದಿಲ್ಲ, ಮನೆಯವರನ್ನು ಮಾತ್ರ ಭೇಟಿ ಮಾಡೋದಾಗಿ ದರ್ಶನ್ ಹೇಳಿದ್ದಾರೆ ಅಂತ ಪೊಲೀಸರು ಯುವತಿಯರಿಗೆ ಹೇಳಿದರು.
ಬಿಟ್ರಮ್ಮ ದರ್ಶನ್ ನೋಡ್ಲಿಕ್ಕೆ ಬಿಟ್ರ ಜೈಲ್ ಸಿಬ್ಬಂದಿ?
ಬಿಟ್ರಾ ನೋಡಕ್ಕೆ?
ಬಿಟ್ಟಿಲ್ಲ ಸರ್.
ಏನ್ ಹೇಳ್ತಾರೆ?
ಬಿಟ್ಟಿಲ್ಲ ಸರ್.
ಬಿಡಲ್ಲ ಅಂತ ಹೇಳಿದ್ರು.
ಕೇಳಿಸ್ತಾರೆ ಕೇಳಿಸ್ತಾರೆ.
ಯಾಕಂತ ಬಿಡೋದಿಲ್ಲ?
ಫ್ಯಾನ್ಸ್ಗಳಿಗೆ ಅಲ್ಲಿ ಬಿಡಲ್ಲ, ಅವ್ರ ಫ್ಯಾಮಿಲಿಗೆ ಅಷ್ಟೇ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಮತ್ತೆ ವಾಪಸ್ ಹೋಗ್ತೀರಾ?
ಇನ್ನೇನ್ ಮಾಡಕ್ಕಾಗುತ್ತೆ ಸರ್?
ಏನ್ ಬೇಜಾರಾಯ್ತಾ ನಿಮ್ಗೆ?
ಆಗುತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಬೇಜಾರು.
ಎಷ್ಟು?
ಸುಂದರ.
ಸುಂಟರಗಾಳಿ.
ಕಲಾಸಿಪಾಳ್ಯ, ಮೆಜೆಸ್ಟಿಕ್, ಕಾಟೇರ.
ಏನ್ ನಿಮ್ಮ ಹೆಸರಮ್ಮ?
ಸರ್, ನನ್ನ ಹೆಸರು ರಚ್ಚು ಅಂತ, ಕಾವ್ಯ ಅಂತ. ಕಾವ್ಯ ಸರ್.
ಇಬ್ರು ಒಂದೇ ಊರಾ ನೀವು?
ಇಲ್ಲ ಸರ್, ಅವ್ರದ್ದು ದಾವಣಗೆರೆ ಬಂದು, ನಾನ್ ಚಂದಾಪುರ, ಸ್ವಂತ ಊರು ಬಂದು ಚಿಕ್ಕಬಳ್ಳಾಪುರ.